ಖಾಲಿ ಮಂದಿ ಬರ್ಬೇಡ್ರು, ಖಾಲಿ ಮಂದಿ ಬರ್ಬೇಡ್ರು. ಹೌದಾ? ಹೌದಾ? ಹೌದಮ್ಮ? ಬಲೆ, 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 ಬಲೆ. ಹೌದಮ್ಮ?
ಉಗ್ರಸೇನ, ಉಗ್ರಸೇನ.
ನೋಡುತ್ತಾಳೆ ನನ್ನ, ಈಕಿ ಯಾವೂರ ಹುಡುಗಿ ಏನ, ಆಕಿ ಯಾವೂರ ಚೆಲುವೆ ಏನ. ಸುಮ್ ಸುಮ್ನೆ ನೋಡುತ್ತಾಳೆ ನನ್ನ, ಈಕಿ ಯಾವೂರ ಹುಡುಗಿ ಏನ, ಆಕಿ ಯಾವೂರ ಚೆಲುವೆ ಏನ.
ಕಣ್ಣಿಗೆ ಹಚ್ಚಾಳ ಕಬ್ಬನ ಕಾಡಿಗೆ ನಡಿ ಆಡಿ ಸುಮ್ ಸುಮ್ನೆ ನೋಡುತ್ತಾಳೆ ನನ್ನ. ಏಕೆ ಯಾವೂರ ಹುಡುಗಿ ಏನ, ಏಕೆ ಯಾವೂರ ಚೆಲುವೆ. ಅವಳಿಗೆ 100 ಸಾಬು ಗಾದ್ಲಿಂಗಪ್ಪನವರಿಗೆ 501 ರೂಪಾಯಿ ಮಾಡಿದ್ದಾರೆ. ಪಾಪ ಏಕ ತಗೊಂಬಿಟ್ರು ರೂಪಾಯಿ ಇವಾಗ. ನಾಗರಳ್ಳಿ ಇಮಾಮ್ ಸಾಬ್ ಇವರು ಮ್ಯಾನೇಜರ್ ಗಾದ್ಲಿಂಗಣ್ಣವರಿಗೆ 501 ರೂಪಾಯಿ ಮಾಡಿರ್ತಾರೆ. ಗುಡ್ದಿರೋ ಅಲ್ಪಿರ ಇವರು ಗಾದ್ಲಿಂಗಣ್ಣವರಿಗೆ
ಎಂದು ಕೇಳಿದೆ. ಬಂದವರಂ ದಾರೆಂದು ಕೇಳಿದೆ ದೊರೆಯೇ ಭಾಗ್ಯಶ್ರೀ.
ಬಳಿರಯ್ಯರೈ ಮನ್ನವ.
ದೇವ.
ಚಟ್ ಚಟ ಸ್ಫುಟ ತರ್ಪಟ ರತ್ಕಟ ಮಕುಟ ತಟ ಘಟಿತ ಫೋಟೋತರ ವೀರ ವೇಷ ನಟ ನಟಿಸುತ್ತ ಭಟರ್ ಮಕುಟರಂತೆ ಬಳಿರ ಸಟ ಇಲ್ಲದ ಪುಟ ನಗದ ಚಟ್ ಚಟ ಎಂದು ಸಮಗರ್ಜನೆಯ ಮಾಳ್ಪ ಮಾವೀರ
ಹ.
ಎಲ್ಲ ಮನ್ನವ.
ದೇವ.
ಇದು ಅಲ್ಲದ ಮಳೆಗಾಲದ ಸಿಡಿಲಿನಂತೆ ಕೊಡೆ ಕೊಡಚವ ಎಣ್ಣೆಯ ವೀರವೇಷದ ಗರ್ಜನೆಗೆ ಬ್ರಹ್ಮ ಮೆಚ್ಚಿಸಿದ ಬ್ರಹ್ಮಾಂಡ ಕಟಕವ ಬೆರ್ರನೆ ಬೆರೆದ ಬಾಯಿ ಮೆಚ್ಚಿಸಿದ
ಹ. ಭಲೆ.
ಬಳಿರಯ್ಯರೈ ಮನ್ನವ.
ದೇವ.
ಈ ಸಭಾಂತರದೊಳ ನಿಂತ ಕಾರಾಂಜಲಿಯ ಪುಟನಾಗಿ ತಾವು ದಾರೆಂದು ಕೇಳುವ ಪಟಪಟನೆ.
ಹ.
ನೀನು ದಾರು, ನಿನ್ನ ನಾಮಾಂಕಿತವೇನು?
ಹ.
ಯಾವ ರಾಜನ ಪರಿಚಾರಕನ ತಡವಿಲ್ಲದೆ ತಟ್ಟನ ಬೆಳ ನರಕ್ರೀಡೆ ದಿಬಿಡೆ.
ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಬಳಿರಯ್ಯರೈ ಸಾರಥಿ, ನಾವು ದಾರೆಂದರೆ
ಯಾರು ದೇವ?
ಈ ಚತುರ್ದಶ ಭುವನ ಬ್ರಹ್ಮಾಂಡ ಮಂಡಂಗಳ ಮುದತಿಕೃತನಾದ ಶ್ರೀ ಹರಿಪಾದ ಸೇವಕ, ಸರ್ವ ಸಾಮ್ರಾಜ್ಯವನ್ನಾಳುವ ಶ್ರೇಷ್ಠನಾದ ಇಂದ್ರ ಮಹಾರಾಜನ ಪ್ರಧಾನರು, ಶ್ರೇಷ್ಠ ಸದ್ಗುಣ ಗರಿಷ್ಠ ತ್ರಿವಿಷ್ಠ ನಿಷ್ಠಗುಣ ಗರಿಷ್ಠ ಬೋಳರೆ ಚತ್ರಸೇನ ಮಹಾರಾಜನೆಂದು ಜೈಬೇರಿಯನ್ನು ನೋಡಿಲ್ಲ ಸಾರಥಿ ಅತಿ ಜಾಗ್ರತೆ.
ಹ. ಹ.
ಚಿತ್ರಸೇನ ಮಹಾರಾಜರು ನೀವಾದರೆ ವಿಚಿತ್ರವಾದ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಬಳಿರಯ್ಯಲೈ ಸಾರಥಿ.
ಭೂಪತಿ.
ಶೃಂಗಾರದಿಂದ ಕಂಗೊಳಿಸುವ ಬಂಗಾರದ ರಂಗಮಂಟಪಕ್ಕೆ ದಿಗ್ವಿಜಯ ಮಾಡಿದ ಕಾರ್ಯಾರ್ಥವೇನೆಂದು ಕೇಳಿದೆಯಾ?
ಹ ಹೌದು ದೇವ.
ಎಲ್ಲಾ ಸಾರಥಿ.
ಭೂಪತಿ.
ಈಕೋ ನಮ್ಮ ರಾಜನಾದ ದೇವೇಂದ್ರನ ಆಜ್ಞೆ ಪ್ರಕಾರ ಈ ವನದಲ್ಲಿ ನಾನಾ ವನಜಕ್ಷ ಜಾತಿ ರಕ್ಷಣೆಗಾಗಿ ನೇಮಿಸಿರುವ ವನಚಾರಕನಿಗೆ ನಿಮಿತ್ತವಾಗಿ ಬರೋಣವಾಯ್ತು ಕಡ್ಡಿಯ ಸಾರಥಿ.
ಹ
ತಿಳಿದೇನೆ ನಾನು ಬಂದ ಸಂಗತಿ?
ತಿಳಿಯಿತು ಭೂಪತಿ. ಮುಂದೇನು ಸಂಗತಿ? ಕರ್ಕೊಂಬರಿ ಉಗ್ರಸೇನ.
ಬಳಿ ಬಳಿರ ಎಲೈ ಸಾರಥಿ.
ಭೂಪತಿ.
ಎನ್ನ ಮಂತ್ರಿಯಾದ ಉಗ್ರಸೇನನನ್ನು ಕರೆತರುವಂತನಾಗು ಸಾರಥಿ. ನೀನು ಹೋಗತಿ ಜಾಗ್ರತೆ.
ಒಳ್ಳೆಯದು ಭೂಪತಿ. ಪೀಠವನ್ನು ಅಲಂಕರಿಸಿರಿ ಜಾಗ್ರತೆ. ಉಗ್ರಸೇನ, ಉಗ್ರಸೇನ ಬರಲ್ಲ. ಉಗ್ರಸೇನ, ಉಗ್ರಸೇನ ಹೆಸರು ಹೇಳಿದ ಹೆಸರು ಹೇಳು. ಶಿವರಾಜ್ ಅವರು ಚಿತ್ರಸೇನ ಪಾತ್ರ ಮಾಡಿದ್ದಾರೆ. 5,000 ರೂಪಾಯಿ ಮತ್ತೆ ಬೆಂಗಳೂರು ಹಾರವನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ. ಅಂಜಾಳ ಸಣ್ಣ ದ್ಯಾವಣ್ಣ ಇವರು ಚಿತ್ರಸೇನ ಪಾತ್ರ ಮಾಡಿದ್ರೆ ಒಂದು ಬಂಗಾರದ ಉಂಗುರ ಮತ್ತೆ ಬೆಂಗಳೂರು ಹಾರವನ್ನು ಬಹುಮಾನ ಪ್ರಕಾರ ಮಾಡಿದ್ದಾರೆ.
ಹಲೋ
ಸಿದ್ದರಾಮಪುರ ಆಂಜನೇಯ ಇವರು ಚಿತ್ರಸೇನ ಪಾತ್ರ ಮಾಡಿದ್ರೆ ಬೆಂಗಳೂರು ಹಾರವನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಸರ್, ಒಟ್ಟು ಬೀಸ್ರಿ ಆಫ್ ಮಾಡೋಣ ಸ್ವಲ್ಪ ತಡ 18.
ಕರ್ಕೊಂಬರಿಯಪ್ಪ, ಕರ್ಕೊಂಬರಿ, ಟೈಮ್ ಆಯ್ತು, ಕರ್ಕೊಂಬರಿ, ಮುಂದೆ ಕರ್ಕೊಂಬರಿ, ಮುಂದಕ್ಕೆ ಬರ್ಲ, ಮುಂದಕ್ಕೆ ಬರ್ಲ.
ಹೌದವಾ? ಬಲ ಬಲೆ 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 ಬಲೆ. ಹೌದವಾ? ಹೌದಾ? ಅಂತೂ ಇನ್ನು ಮದುವೆಯಾಗಿಲ್ಲ. 108 ಹುಡುಗಿರ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ. ನಿನ್ನ ಬಿಟ್ರು ಯಾವಾಕಿಗೂ ಎದೆಯಾಗ ಜಾಗಿಲ್ಲ. ಕಣ್ಣ ಮುಚ್ಚಿ ಮದುವೆಯಾಗೆ ನನಗೆ ಯಾವ ರೋಗಿಲ್ಲ. ಸಾಯೋತನ ಸಾಕ್ತೀನಿ ಬಾರೆ ಲಾವಣ್ಯ, ಸಾಯೋತನ ಸಾಕ್ತೀನಿ ಬಾರೆ ಲಾವಣ್ಯ. ನೀ ಕುಂತು ತಿನ್ನೋಟು ದುಡ್ದ ಇಟ್ಟಿನಿ ಲಾವಣ್ಯ ಲಾವಣ್ಯ. ಲಂಗ ದಾವಣೆ ಮತ್ತ ಕಾಂತಿ ಲಾವಣ್ಯ. ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ ಸಲ. ದೇವ ತಾವುದಾರೆಂದು ಕೇಳಿದೆ. ಅಮ್ಮ ನೀನೇನೋ ಮಾರಾಯ ಬುಗುಲ್ ಬರಂಗ್ ಮಾಡ್ತಿ. ತಟಿ ಕೋಟಿ ಗರ್ಜನೆಯಿಂದ ಬಂದಂತಹ ದೊರೆಯನ್ನು ದಾರೆಂದು ಕೇಳಿದೆ ದೇವ. ಎದ್ದು ಬಂದು ಹೇಳಪ್ಪ ಇದ್ದೂರಿನ ಮಾವ.
ಬಳಿರ ಎಲೈ ಮನ್ನವ, ತುಂಬಿದಂಬೂಲಿಯಂತೆ ಸಂಭ್ರಮದಿಂದ ಪರಿಶೋಭಿಸುವ ಈ ಸಭಾ ಸನ್ನಿಧಿಗೆ ರಭಸದಿಂದ ಬಂದ ಅಂಬುಜ ನೇತ್ರನ ಪಾದಗೆಂಕರ ಮುಂಬಡದ ದಾರಂದು ಸಂಭ್ರಮದಿಂದ ಕೇಳ.
ದೇವ
ಚರಕುಲ್ಲ ಮಸ್ತಕದ ಮಣಿಗೆ ನೀನು ದಾರು ನಿನ್ನ ನಾಮ ಹಾಕಿತವೇನ? ಬಳಿರ ಹಲಲಲಲಲಲಲಲಲಲಲ. ತತ್ವಚರ ನರಸಿಯಿಂದ ಉಚ್ಚರಿಸದನಾಗ ಪಟಕಟ ಶ್ರೋಮಣೆ ದೇಮಣ.
ಓ ದೇವ, ನಾವು ದಾರಂದರೆ ಸರಾಯಿ ಕುಡಿಯೋದ್ರೊಳಗೈತ್ರಿ ಬಾಳ ಘೋರ, ಅದರಿಂದ ಹಾಕ್ತೈತ್ರಿ ಬಿಂದು ಕರಗಿ ನೀರ, ದಿನ ಮೂತ್ರದೊಳಗ ಹೋಗ್ತೈತ್ರಿ ಒಂದು ಚೂರು ಚೂರ, ಗಂಡು ಸಂತಾನ ಉಳಿಯೋದಿಲ್ರಿ ಮೈಯಾಗ ಪೂರ, ರಾತ್ರಿ ಎಂಡ್ರು ಹಾಸಿಗೆ ಬಿಟ್ಟು ಮಲಗ್ತಾಳ್ರಿ ದೂರ ದೂರ, ಯಾಕೋ ಮಾಡ್ಕೊಂಡ ಸೂರ ಅಂತೇಳಿ ಸ್ವಾಟಿಗೆ ತಿವಿತಾಳ್ರಿ ಜೋರ. ಈ ಸಾರಥಿಯ ಮಾತು ಬಲು ವಿಸ್ತಾರ, ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತ ಸವಿಸ್ತಾರ.
ಎಲೈ ಸಾರಥಿ, ನಾವು ದಾರಂದರೆ
ಯಾರು ದೇವ?
ಈ ದರ ಮಂಡಳದ ಸುರಾಸುರರಿಗೆ ಸರ್ವ ಪಾಲಿಸೋ ಶ್ರೀಮನ್ ನೀಲಕಂಠೇಶ್ವರ ಪಾದರಿಂದಾರ್ಗಳಿಗೆ ಸಾಂದ್ರನಾಗಿ ಪರಮಾನುಗ್ರಹಕ್ಕೆ ಪಾತ್ರನಾದ ಅಮರಾವತಿ ದೇವೇಂದ್ರನ ಮಹಾರಾಜನ ವಿದ್ಯಾನಂ ದೂತರೊಳ ಖ್ಯಾತಿವಂತನಾದ ಉಗ್ರಸೇನನಂದು ತಿಳಿಯಲೇ ಸರದ ವರ್ಷ ಜಾಗ್ರತೆ.
ಉಗ್ರಸೇನ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಳಿರಾಯಲ ಈ ಸಾರಥಿ.
ಭೂಪತಿ.
ಈ ಸಭಾ ಮಂದಿರಕ್ಕೆ ಬಂದ ಕಾರಣೆಂದು ಕೇಳಿದೆಯಾ?
ಹೌದು ದೇವ.
ಇಂದ್ರರಾಜನ ಚಂದ್ರಧರ ವಿದ್ಯಾನ ಉದ್ಧಾರ ಮಾಡಕ್ಕೋಸ್ಕರ ಭರಣವಾಯ್ತು ಕಂಡಿಯ ಸರದೆ. ನಮ್ಮ ರಾಜನ ತೋರ್ಸ ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗ್ರತೆ.
ನಮೋ ನಮೋ ರಾಜ ಸಾಂದ್ರುಣ ತೇಜ.
ಕೌರವ ಕರ್ಣ ರೆಡಿ ಇರ್ಬೇಕು.
ಐಶ್ವರ್ಯ ಮತ್ತು ಮೇಲಕ್ಕೇಳೈ ಬಹು ಬೇಗನೆ ಉಗ್ರಸೇನನೇ. ಎಲೈ ವನಪಾಲಕನೇ.
ಆಗೋ ರಾಜ.
ನಮ್ಮ ವನದಲ್ಲಿರುವ ನವತಾರೆಗಳು ಮಲ್ಲಿಗೆ, ಹಿರುವಂತಿಗೆ, ಸೇವಂತಿಗೆ, ನುರಗೆ, ನಾಗಪುನ್ನ ನಾಗ, ಮಕರಂದ, ದಾಳಿಂಬರೆ, ತೆಂಗು, ಹುಣಸು, ನರಿಕೇಳೆ. ಎಲೈ ಮಂತ್ರಿ.
ಆಗೋ ರಾಜ.
ಜಂಬು ಜಂಬೀರ, ನರಡಿ ನಾರೆ ಕೇಳ ಕಪಿತ. ಜೋತ ಚಂಪಕ ದ್ರಾಕ್ಷಿ ರುದ್ರಾಕ್ಷಿ ಮೊದಲಾದ ವೃಕ್ಷಗಳ ಫಲದಿಂದಲೂ ಪುಷ್ಪದಿಂದಲೂ ಪರಿಶೋಭಿಸುವ.
ಪರಿಶೋಭಿಸುವ ರಾಜ.
ಎಲೈ ಮಂತ್ರಿ.
ಆಗೋ ರಾಜ.
ಇದು ಅಲ್ಲದೆ ನವಿಲು, ಕೊಕಿಲ, ಕಪಿತ, ಹಂಸ, ಚಕೋರಂಗಳಂ. ಎಲೈ ಮಂತ್ರಿ.
ಆಗೋ ರಾಜ.
ಗಿಳಿ, ಹರಗಿಣಿ, ಸಾರಂಗ, ಹುಲಿ, ಕರಡಿ, ಸಿಂಹ, ಶಾರ್ದೂಲ. ಎಲೈ ಮಂತ್ರಿ.
ಆಗೋ ರಾಜ.
ಬೋಲಕಾದ ಎಲ್ಲ ಮೃಗಗಳ ಕ್ಷೇಮದಿಂದಿರುವವೆ.
ಕ್ಷೇಮ ಇದ್ದರವರು ರಾಜ.
ಆ ಹೇ ಮಂತ್ರಿ.
ಆಗೋ ರಾಜ.
ಪ್ರತಿ ತಿಂಗಳಲ್ಲಿ ವನಚಾರಕರಿಗೆ ಸರಿಯಾಗಿ ಸಂಬಳವು ಸಲ್ಲುವುದೇ?
ಸಂಬಳ ಸಲ್ಲುವುದೇ ರಾಜ.
ಎಲೈ ಮಂತ್ರಿ.
ಆಗೋ ರಾಜ.
ಪರಿ ಪರಿಯಿಂದ ಫಲಾಂತರಂಗಳ ಚೆನ್ನಾಗಿ ಕಾಪಾಡುವಂತೆ ವನಚಾರಕರಿಗೆ ಆಜ್ಞೆ ಮಾಡ ಕಂಡ್ಯ ವನಚರನೆ, ವೀರಾದಿ ವೀರನೇ.
ಆಗೋ ರಾಜ. ನಿಮ್ಮ ಆಜ್ಞೆ ಪ್ರಕಾರ ಪ್ರಾಣಿಯನ್ನು ಕಾಪಾಡುವಂತೆ, ಫಲ ಪುಷ್ಪ ವೃಕ್ಷವನ್ನು ರಕ್ಷಿಸುವಂತೆ ಅಪ್ಪಣೆಯನ್ನು ಕೊಡುವೆನು.
ಚಿತ್ರಸೇನ ಮಹಾರಾಜ ರಾಕೋಟಿ ತೇಜ.
ಎಲೈ ವ್ಯಾಕರಣಂತೆ ಒಗ್ಗಡಿಸುವ ಉಗ್ರಸೇನನೇ,
ಆಗೋ ಚಿತ್ರಸೇನನೇ,
ಈ ವರದಳು ದಾರಾದರೂ ಬಂದ ಕಾಲಕ್ಕೆ ಒಳಕ್ಕೆ ಹೋಗುವುದಕ್ಕೆ ದಾರಿಯನ್ನು ಬಿಡಬೇಡ.
ನಿನ್ನ ಇಷ್ಟ ಅಂತ ಆಗಲಿ ರಾಜ.
ಎಲೈ ಮಂತ್ರಿ,
ಆಗೋ ರಾಜ.
ಇದು ಅಲ್ಲದ ಅಮರಾವತಿ ಪ್ರತಿರೂಪದಂತರವ ಈ ವನ ರಕ್ಷಣೆಯನ್ನು ಮಾಡಿಸುವ ಭಾರ ನಿನ್ನದ ಮಂತ್ರಿ.
ಕೌರವ ಕರ್ಣ.
ಸರ್ವ ಕಾರ್ಯಕ್ಕೂ ನೀನೇ ಸ್ವತಂತ್ರ.
ಆಗೋ ರಾಜ,
ಹೇ ಮಂತ್ರಿ,
ನಿಮ್ಮ ಇಷ್ಟ ಅಂತ ಈಗೆಲಪೋಗಿ ನಿಮ್ಮ ಅಪ್ಪಣೆಯನ್ನು ತಿಳಿಸಿ ಬರುವನು. ರಾಜಶೇಖರ ವೈರಿಗಳ ಭಯಂಕರ ಬಳಿ ಬಳಿ ರಾಯಲಾಯಿ ಸಾರದೆ.
ಭೂಪತಿ,
ಇವನ ಈ ವನದ ಮುಂಭಾಗದಲ್ಲಿಂದ ದಾರಾಗಿ ಕೆಲಸ ಮಾಡೋರಿಲ್ಲ ನೋಡುವುದಕ್ಕೆ ಹೋಗ ಆಜ್ಞೆಯ ಪ್ರಕಾರ ಕೆಲಸ ಮಾಡದಿದ್ದರೆ ಬಪ್ಪು ಬಪ್ಪರು ಬಳಿ.
ಕೌರವ ಕರ್ಣ,
ಅವರನ್ನು ಶಿಕ್ಷಿಸಿ ಬುದ್ಧಿ ಹೇಳುವೆ ಸಾರಥಿ. ವನದ ಮುಂಭಾಗರ ತರುಬಿಡು ಜಾಗ್ರತೆ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ. ಕೌರವ ಕೌರವ.
ಕರ್ಣ,
ಮಿತ್ರ ಸುಯೋಧನ,
ದ್ರೋಣಾದಿ ನಾಯಕರೆಲ್ಲ ಬೆಂಬಲವಾಗಿ ಬರಲಿ. ನಮ್ಮ ಮೈದಾನದ ಸೈನ್ಯವನ್ನು ಮುಂಭಾಗದಲ್ಲಿ ಸಾಗಲಿ. ಅಶ್ವತ್ಥಾಮ, ಕೃಪಾಚಾರ್ಯ, ಶಕುನಿ, ಶಲ್ಯ ಮೊದಲಾದ ವೀರರೇ, ಈಗ ಈ ವನವಂ ಸೇರಿ ನೀವು ನಿಶ್ಚಲವಾದ ಸ್ಥಳದಲ್ಲಿ ಠಾಣೆಯ ಮಾಡಿರಿ. ಯಾವತ್ತು ಭುಜ ಬಲ ಬಲರ ಯಾವತ್ ಭಯಬಲರಾದ ವೀರರೇ, ನೀವು ಯಾರನ್ನು ಲೆಕ್ಕಿಸದ ವನಭಂಗವನ್ನು ಮಾಡಿರಿ ವೀರರೇ, ಅತಿ ಗಂಭೀರರೇ.
ನಿನ್ನಿಷ್ಟದಂತಾಗಲಿ ದುರ್ಯೋಧನ ಮಹಾರಾಜ.
ಬಳಿ ಬಳಿ ರಾಯಲಾಯಿ ಸಾರಥಿ.
ಭೂಪತಿ,
ಈ ವನದ ಮಧ್ಯದಲ್ಲಿ ಏನು ಗದ್ದಲ?
ಹೌದು ದೇವ.
ಎಲ್ಲಿ ನೋಡಿದ್ರೆ ರಥವಾಜಿ ತುರಗ ಛತ್ರ ಚಾಮರ ಬಾಣ ಬತ್ತಕ್ಕೆ ಪಿಡಿದು ಮೇರ್ ತಪ್ಪು ಸಮುದ್ರ ಅಂತ ಜನ ಮಾತ್ರ ವೇಜರು.
ಹಾ
ಇವ ದಾವ ರಾಜರು ತಾವ ದೇಶಾಧಿಪತರು ಎಲ್ಲಿಂದ ಬಂದರ ಏನ ಕಾರಣ ಈ ವನ ಪಕ್ಕರ ಫಲಗಳನ್ನು ಕೀಳುತ್ತಾ, ಪುಷ್ಪಗಳನ್ನು ತೆರೆಯುತ್ತಾ, ಮೊಲಗಳನ್ನು ಬೆದರಿಸುತ್ತಾ, ಪ್ರಾಣಿಗಳನ್ನು ಕೊಲ್ಲುತ್ತಾ ಈ ದಾರಾಜ್ಞೆ ಬಿಡದೆ ಈ ವನ ಪ್ರವೇಶಿಸಿದ.
ಹಾ ಹಾ ಹಾ
ಹೌದಾ?
ವಾಹ್ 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 ವಾಹ್, ಎಲ್ಲ ನರಾಧಮರ, ಈ ವನದಲ್ಲಿರುವ ಹಾವು ಮರದಕ್ಕೆ ಅಪ್ಪಣೆ ಕೊಟ್ಟವರಾರ?
ಅಲೆ.
ಬಳಿರ ಹಲಲಲಲಲಲಲಲ. ಇಂದ್ರನ ಮಹಾರಾಜನ ಆಜ್ಞಾ ಪ್ರಕಾರ ನಿಮ್ಮ ಚಂಡಿಗೆ ತಳ್ಳಿ ರಾಜಾದಿ ರಾಜ ಚಿತ್ರಸೇನನಿಗೆ ಪಿಡಿದು ಹೋಗಿವನ ಕಂಡಿಯ ಹುಳು ಮನಜರ ಅದು ಮೂರ್ಖರ.
ಆಹೋ ಕರ್ಣ,
ಕೌರವೇಂದ್ರ,
ಹುಲ್ಲು ಮನುಜನೆಂದು ಒದರುವ ಈ ಹದಮನುದಾರ ಎಲೆ ವನಚರನೇ, ರಾಜಾದಿ ರಾಜ ಎಂಬುವ ಭಾವವನ್ನು ತಿಳಿಯದೆ ಬಾಯಿಗೆ ಬಂದಂತೆ ಬಗಳಾಡುವೆಯಾ?
ಸಹಜವಾಗಿ ಬೋಗಳರು ಬಂಡ.
ಇನ್ನಂ ಪಿಡಿದು ಕಡಿದು ಚಿಡಿ ಚಿತ್ರವನ್ನು ಮಾಡಿಸುತ್ತೇನೋ, ಆದರೆ ದೂತರಿಗೆ ಇಂಥ ಶಿಕ್ಷೆ ಕೊಡಬಾರದೆಂದು ಪ್ರಮಾಣ ಉಂಟು. ಎಲೆ ಕಲಿಕರ್ಣನೇ,
ದುರ್ಯೋಧನ ಮಹಾರಾಜ,
ಇವನಂ ಪಿಡಿದು ಚಟ್ಟನ ಕಪಾಳಕ್ಕೆ ತಟ್ಟಿ ಇವನ ಹಣೆ ಮೇಲೆ ಸುಣ್ಣದ ಬೊಟ್ಟನ್ನಿಟ್ಟು ಕಳಾಭಂಗವನ್ನು ಗೈದು ಬಿಡಬೇಕು.
ಆ
ಕಂಡಿಯ ಕರ್ಣನೇ, ಭೂನವರ್ಣನೇ.
ಬಳಿರ್ಯ ಎಲೈ ಗಂಧರ್ವರಳು ಮೂರು ಕಾಸಿನ ಚಾಕರಿಯವನೇ,
ಲೇ ಅದಮನೆ,
ನರಾಧಮನೆಂದು ನುಡಿವೆಯ?
ಸಹಜವಾಗಿ ನೋಡಲಿಲ್ಲ ಬಂಡ.
ಒಳಿರ ನಿನ್ನ ನಾಲಿಗೆಯಂ ಕಿತ್ತಿ ದಟ್ಟಿತವಾದ ಇಳಮಂಡಲಕ್ಕೆ ತಟ್ಟಿ ನಿನ್ನ ರೆಟ್ಟೆಗಳ ಮುಸುಗೆಯಂ ಕಟ್ಟಿ ಎಲೈ ಮೂರ್ಖ,
ಲೇ ಅದಮನೆ,
ಚಟ್ಟನೆ ಕಪಾಳಕ್ಕೆ ತಟ್ಟಿ
ಭಲೆ
ನಿನ್ನ ಮಿಡಿದು ಕಳಾಭಂಗವನ್ನು ಮಾಡಿ ಮೂಗಿನ ಮೇಲೆ ಸುಣ್ಣದ ಪಟ್ಟಿಗಳನ್ನು ಬರೆದು ಬಿಡುವೆ. ಎಲೈ ಅಧಮ, ಇದನ್ನು ನಿಮ್ಮ ರಾಜನಿಗೆ ತಿಳಿಪೇಳು, ಅವರ ಮಿಲ್ಲಿಗೆ ಬರಹೇಳು.
ಲೇ ಬರ್ಕ, ಸ್ವಲ್ಪ ದಳಲೇ ಬಂಡ ಬರೋರ.
ಒಳಿರ ಯುದ್ಧದೊಳವನ ಭೀಕರವನ್ನು ಮುರಿದು ರುಂಡಗಳನ್ನು ಕಂಡ್ರಿಸಿ ಹಿಂಡು ಪಿಶಾಚಿಯ ತಂಡಕ್ಕೆ ದಂಡಿಯಾಗಿ ಉಂಟುಪಡಿಸುವೆನು. ಕಂಡಿಯ ವನಚರನೆ ಬಹು ಬೇಗನೆ.
ಎಲೆ ಅದಮ ಅದಮನೆ, ಅಮರಾವತಿ ವಲ್ಲಭ ಇಂದ್ರ ಮಹಾರಾಜರು ಈ ವನದೊಳ್ಳ್ಯಾರ ಬಂದ ಕಾಲಕ್ಕೂ ಬಿಡಬಾರದೆಂದು ಹೇಳಿದ ಮಾತಕ್ಕೆ ಹಾಗೆ ಬಂದವರನ್ನು ಕೈ ಕಾಲು ಕಟ್ಟಿ ಎಳೆತಂದು ಒಪ್ಪಿಸಬೇಕಂದ ಅಪ್ಪಣೆಯನ್ನು ಕೊಟ್ಟವನ.
ಎಲೈ ಮೂರ್ಖನೇ,
ಎಲೆ ಅದಮರ,
ಎಲೈ ಮೂರ್ಖನೇ,
ಎಲೆ ಮೂರ್ಖನೇ,
ಆದ್ದರಿಂದ ನಾವು ವಾಕ್ಯದಂತೆ ಬಂದರೆ ಸರಿ, ಇಲ್ಲವಾಗದ ಬಬ್ಬರ ಬಳರೆ ಅಲಲಲಲಲಲಲಲ. ನಿಮ್ಮ ಇಬ್ಬರನ್ನು ಬಿಡಿದುಕೊಂಡು ನಮ್ಮ ರಾಜನ ವಶ ಮಾಡುವ ನಮ್ಮ ರಾಜನಾದ ಚಿತ್ರಸೇನನ್ಗೆ ಹೋಗೋರು ನಡೆ ಬುದ್ಧಿ ಸುನರೇ ಅದು ಊರ್ಕರ.
ಬಳಿ ಬಳಿರಿ ಎಲೈ ಸಾರಥಿ, ಒಡಿ ಒಡಿ ಇವನ ಬಾಯಿ ಮೇಲೆ.
ಹಾ.
ಎಲೆಯೇ ವನಚರಣೆಯೇ, ಏನು ಬೊಗಳಾಡುವೆ? ಇನ್ನೊಂದು ಸಾರಿ ಬಿಡಿ ನುಡಿಗಳನ್ನು ಆಡಿದರೆ ನಿನ್ನ ಬಾಯಿ ಒಳಗಿರುವ ನಾಲಿಗೆಯನ್ನು ಕಿತ್ತಿ, ನಿನ್ನ ಕುತ್ತಿಗೆಯನ್ನು ಕತ್ತರಿಸಿ, ನಿನ್ನ ತಲೆಯ ಮೇಲೆ ಜ್ಯೋತಿಯನ್ನು ಹತ್ತಿಸಿ ಮಾರಿ ದೇವತೆಗೆ ಆಹುತಿಯನ್ನು ಮಾಡುವಲ್ಲ ಬಂಡ ನೋಡಿ. ಮೂರ್ಖ, ಮಾಡಬೇಡ ಎನ್ನುವ ತರ್ಕ.
ಬಳಿ ಬಳಿರ ಎಲೈ ಗಂಧರ್ವನೆಂಬ ಅಧಮ,
ಲೇ ಬಂಡ,
ನೀ ಮಾಡು ಎನ್ನೋ ಸಂಗ್ರಾಮ.
ಬಳಿರ ಹಲಲಲಲಲಲಲಲಲಲಲಲಲಲ. ಅದೇ ಪ್ರಕಾರವಾಗಿ ವಿದ್ಯಕ್ಕೆ ನಿಲ್ಲಲ್ಲ ಬಂಡ, ಆರು ಕಡೆ ನಿನ್ನ ರುಂಡ.
ಬಳಿರ ಹಲಲಲಲಲಲಲಲಲಲಲಲಲ. ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೆ ಅಧಮ, ನೀ ಮಾಡು ಎನ್ನೋ ಸಂಗ್ರಾಮ.